ಮುಟ್ಕಣಿ. ಬೋಲೋ ಭಾರತ್ ಮಾತಾ ಕಿ. ಎಸ್.
ಬಲಗಾಲಿಟ್ಟು ಒಳಗಿಡಿ.
ಮುಟ್ಕೊಂಡ್ಬಿಡಿ ನೀವೇ.
ದೀಪೇನ ಹರತೆ ಪಾಪಂ ಸಂಧ್ಯಾದೀಪ ನಮೋಸ್ತುತೆ. ಗತಂ ಪಾಪಂ ಗತಂ ದುಃಖಂ ಗತಂ ದಾರಿದ್ರ್ಯಮೇವ ಚ ತೈಲಜ್ಯೋತಿರ್ನಮಸ್ತುಭ್ಯಂ ಮಹಾಲಕ್ಷ್ಮೀ ನಮೋಸ್ತುತೆ.
ಹಾಗೆ ಮುಂದಿನ ಸನ್ಮಾನ ಈ ಕೂಡಲೇ ಜೋಡ ಪರವಾಗಿ ಇವರ ತಂದೆಯವರಿಗೆ ವೇದಿಕೆಯಲ್ಲಿರುವಂತಹ ಎಲ್ಲ ಅತಿಥಿಗಳು ಸಹ ಇವರಿಗೆ ಸನ್ಮಾನ ಮಾಡಿ ಗೌರವಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೇವೆ. ಗ್ರಾಮ ಪಂಚಾಯತ್ ಎಲ್ಲ ಅತಿಥಿಗಳು ಆರಂಭದಿಂದ ಅಂತ್ಯದವರೆಗೂ ಹಟ್ಟಿಯಂಗಡಿ ಗ್ರಾಮ ಪಂಚಾಯತ್ನಲ್ಲಿ ತನ್ನ ಕಾರ್ಯವೈಖರಿಯನ್ನು ತೋರ್ಪಡಿಸಿದಂತಹ ಮಂಜುನಾಥ್ ಸನ್ಮಾನವನ್ನ ಗೈದಂತ.
ತಮಗೆಲ್ಲ ಗೊತ್ತಿರುವ ಹಾಗೆ 1994ರ ಹಿಂದೆ ಮಂಡಲ್ ಪಂಚಾಯತ್, ಕರ್ಕುಂಜಿ ಮಂಡಲ್ ಪಂಚಾಯತ್ ಅಂತ ಹೇಳುವಂಥ ಪಂಚಾಯತ್ ಕರ್ಕುಂಜಿಯಲ್ಲಿ ಸ್ಥಾಪನೆಗೊಂಡು ತದನಂತರ 1994ರಲ್ಲಿ ನಮ್ಮವರೇ ಆದ ದಿವಂಗತ ಶಾಂತರಾಮ್ ಶೆಟ್ಟಿ ಕೆಂಚನೂರು ಇವರ ಅಧ್ಯಕ್ಷತೆಯಲ್ಲಿ ಗ್ರಾಮ ಪಂಚಾಯತ್ ಕಟ್ಟಡ, ಆಚಿನ ಕಟ್ಟಡ ಉದ್ಘಾಟನೆಗೊಂಡಿದೆ. 1994ರಿಂದ 1920ನೇ ವರ್ಷದವರೆಗೆ ಆ ಗ್ರಾಮ ಪಂಚಾಯತ್ನಲ್ಲಿ ಹಲವಾರು ಪಂಚಾಯತ್ ಸದಸ್ಯರು ಪಂಚಾಯತ್ ಅಧ್ಯಕ್ಷರಾಗಿ, ಪಂಚಾಯತ್ ಸದಸ್ಯರಾಗಿ, ತಾಲೂಕು ಪಂಚಾಯತ್ ಸದಸ್ಯರಾಗಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಆದರೆ ಆ ಪಂಚಾಯತ್ ಕಟ್ಟಡ ಮಳೆಗಾಲದಲ್ಲಿ ದಿನನಿತ್ಯ ಕೆಲಸ ಮಾಡಲಿಕ್ಕೆ ನಮ್ಮ ಪಂಚಾಯತ್ ಸಿಬ್ಬಂದಿಗಳಿಗೆ ತೊಂದರೆ ಆಗುವ ಮನಗೊಂಡು ಹಿಂದಿನ ಪಂಚಾಯತ್ ಇದೇ ಈ ವರ್ಷದ 2020ನೇ ಸಾಲಿನ ಪಂಚಾಯತ್ನ ಸಾಮಾನ್ಯ ಸಭೆಯಲ್ಲಿ ಪಂಚಾಯತ್ನ ಗೌರವಾನ್ವಿತ ಅಧ್ಯಕ್ಷರಾದ ಅಮೃತ ಪಿ ಭಂಡಾರಿ ಹಾಗೂ ಪಂಚಾಯತ್ನ ಉಪಾಧ್ಯಕ್ಷರಾದ ಪ್ರತಾಪ್ ಕುಮಾರ್ ಶೆಟ್ಟರ್ ಹಾಗೂ ಪಂಚಾಯತ್ನ ಎಲ್ಲ ಸದಸ್ಯರ ನೆರವಿನೊಂದಿಗೆ ಅಂದಿನ ಶಾಸಕರ BM Sukumar Shettar ಮನೆಗೆ ಗ್ರಾಮ ಪಂಚಾಯತ್ನ ನಿಯೋಗ ಹೋಗಿ ಹಟ್ಟಿಯಂಗಡಿ ಗ್ರಾಮ ಪಂಚಾಯತ್ನ ಕಟ್ಟಡಕ್ಕೆ ಏನಾದರೂ ಸಹಾಯ ಸರ್ಕಾರದಿಂದ ಮಾಡಬೇಕಂತ ಕೇಳಿಕೊಂಡಾಗ ಪಂಚಾಯತ್ನ ಮಾನ್ಯ ಶಾಸಕರು, ಹಿಂದಿನ ಶಾಸಕರು 10 ಲಕ್ಷ ರೂಪಾಯಿಯನ್ನು ಗ್ರಾಮ ಪಂಚಾಯತ್ ಕಟ್ಟಡಕ್ಕೆ ಸರ್ಕಾರದ ವತಿಯಿಂದ ನೆರವೇರಿಸಿ ಪಂಚಾಯತ್ ಕಟ್ಟಡವನ್ನು ಉದ್ಘಾಟನೆ, ಗುದ್ದಲಿ ಪೂಜೆ ನೆರವೇರಿಸಿದ್ದಾರೆ. ಅದರ ನಂತರ ಹಟ್ಟಿಯಂಗಡಿ ಗ್ರಾಮ ಪಂಚಾಯತ್ನ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಸುಮಾರು 28 28 ಲಕ್ಷ ರೂಪಾಯಿ ಉದ್ಯೋಗ ಖಾತ್ರಿ ಯೋಜನೆಯಿಂದ ಭರಿಸಿ, ಅದೇ ರೀತಿ ತಾಲೂಕು ಪಂಚಾಯತ್ನ 4 ಲಕ್ಷ ರೂಪಾಯಿ ಮತ್ತು ಪಂಚಾಯತ್ನಿಂದ ಮೂಲ ಅನುದಾನದಿಂದ ಒಂದು 6-7 ಲಕ್ಷ ರೂಪಾಯಿ ಅನುದಾನ ಮಾಡಿ ಪಂಚಾಯತ್ ಕಟ್ಟಡವನ್ನು ಅದೇ ಹೆಚ್ಚಿಗೆ ಉದ್ಘಾಟನೆ ಮಾಡಲಿಕ್ಕಾಗದೆ ಪರಿಸ್ಥಿತಿಯಲ್ಲಿ ನಿಂತ್ಕೊಂಡಿದೆ. ಯಾಕಂದರೆ ಈ ಸರ್ಕಾರ ದುಡ್ಡಿನ ವ್ಯವಸ್ಥೆಯಲ್ಲಿ ಪಂಚಾಯತ್ನಲ್ಲಿ ಅನುದಾನ ಇಲ್ಲದ್ರಿಂದ ಸ್ವಲ್ಪ ಕಷ್ಟದ ಪರಿಸ್ಥಿತಿ, ಪಂಚಾಯತ್ನಲ್ಲಿ ಕರ್ತವ್ಯ ನಿರ್ವಹಿಸೋಕ್ಕಾಗ್ತಾ ಇಲ್ಲ. ಯಾಕಂದರೆ ದಿನ ಮಳೆಗಾಲದಲ್ಲಿ ಹಂಚಿನ ಸೋರಿ ನೀರೆಲ್ಲ ಪಂಚಾಯತ್ ಸಾರ್ವಜನಿಕರ ಪಾಲಿಗೆ ಬೀಳುವಂಥ ಪರಿಸ್ಥಿತಿ ಇದ್ದಿದ್ದರಿಂದ ಈ ಸರಿ 25ನೇ ಸಾಲಿನಲ್ಲಿ ಈ ಪಂಚಾಯತ್ನ ಈ ಆಡಳಿತ ಮಂಡಳಿ ಏನು ಪಂಚಾಯತ್ ಉದ್ಘಾಟನೆ ಮಾಡಬೇಕಂತ ಹೇಳುವ ದೃಷ್ಟಿಯಲ್ಲಿ ಹಣ ಸಂಗ್ರಹ ಮಾಡಲಿಕ್ಕೆ ಹೊರಟಾಗ ನಮ್ಮ ಊರಿನವರಾದ ರಾಮ ಲಕ್ಷ್ಮಣ ಅಂತ ಹೇಳುವಂಥ ಕಲ್ಯಾಣ ಮಂಟಪ ಮಾಡಿಕೊಂಡು ನಮಗೆಲ್ಲರಿಗೂ ಆಧಾರ ರಾಮ ಲಕ್ಷ್ಮಣರವರು ಪಂಚಾಯತ್ ಕಟ್ಟಡಕ್ಕೆ ನನ್ನ ಕೈಯಿಂದ ಏನೆಲ್ಲ ಸಹಾಯ ಬೇಕಂತ ಹೇಳುವಂತ ಕೇಳಿದಾಗ ನಮಗೆ ಪಂಚಾಯತ್ನ ಏನು ವರ್ಲ್ಡ್ ರೂಪದಿಂದ ಅಧ್ಯಕ್ಷ ಉಪಾಧ್ಯಕ್ಷ ಚೇಂಬರಿಗೆ ಏನೆಲ್ಲ ಖರ್ಚಾಗ್ತದೆ ಅದನ್ನು ನಾನು ಭರವಸೆ ಕೊಡ್ತೇನೆ ಅಂತ ಹೇಳಿದ್ದಾರೆ. ಅದರ ಪ್ರಕಾರ ಅವರು ಪಂಚಾಯತ್ಗೆ ಮಾಡಿಕೊಡಿದ ಅವರಿಗೆ ಹಟ್ಟಿಯಂಗಡಿ ಗ್ರಾಮ ಪಂಚಾಯತ್ನ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ, ಅದೇ ರೀತಿ ರಾಮಚಂದ್ರ ಭಟ್ರು ಹಿಂದಿನ ನಮ್ಮ ಊರಿಗೂ ನಮಗೆಲ್ಲರಿಗೂ ಮಾರ್ಗದರ್ಶಕರಾದ ರಾಮಚಂದ್ರ ಭಟ್ರು ಹಿಂದೆ ಪಂಚಾಯತ್ ಕಟ್ಟಡ ಮಾಡುವಾಗ ಉದ್ಘಾಟನೆ ಮಾಡುವಾಗ ಅವರಿದ್ದರು. ಅದ ನಂತರ ಒಂದು ಸರ್ಕಾರಿ ಆಸ್ಪತ್ರೆ ಹಟ್ಟಿಯಂಗಡಿ ಗ್ರಾಮ ಪಂಚಾಯತ್ನಲ್ಲಾಗಿದೆ. ಅವರ ಪ್ರೇರಣೆಯಿಂದ ಹಟ್ಟಿಯಂಗಡಿ ಗ್ರಾಮ ಪಂಚಾಯತ್ ಸರ್ಕಾರಿ ಆಸ್ಪತ್ರೆಯಾಗಿದೆ. ಅದೇ ರೀತಿ ಅವರ ಮಗನಾದ ವೇದಮೂರ್ತಿ ಬಾಲಚಂದ್ರ ಭಟ್ರು ನಿಮ್ಮ ಪಂಚಾಯತ್ ಕಟ್ಟಡಕ್ಕೆ ನನ್ನ ಹತ್ರ ಏನು ಸಾಧ್ಯ ಉಂಟು ಅದನ್ನು ಕೊಡ್ತೇನೆ ಅಂತ ಹೇಳುವಂಥ ಭರವಸೆ ಕೊಟ್ಟ ಪ್ರಕಾರ ಸುಮಾರು ಅಂದಾಜು ವೆಚ್ಚದಿಂದ ಪಂಚಾಯತ್ನ ಎಲ್ಲ ಸಭಾಂಗಣದ ಎಲ್ಲ ಖರ್ಚು ವೆಚ್ಚವನ್ನು ಬಾಲಚಂದ್ರ ಭಟ್ರು ನಮಗೆ ನೆರವೇರಿಸಿದ ಅವರಿಗೆ ಪಂಚಾಯತ್ ಸದಸ್ಯರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಕೆಂಚನೂರು ಸುಧೀರ್ ಕುಮಾರ್ ಶೆಟ್ಟಿ, ರಾಮೇಶ್ವರ ದೇವಸ್ಥಾನದ ಕೆಂಚನೂರು ಅದರ ಅಧ್ಯಕ್ಷರು, ಅವರು ನಮ್ಮ ಕರೆ ಮೇರೆಗೆ ಗ್ರಾಮ ಪಂಚಾಯತ್ ಕಟ್ಟಡಕ್ಕೆ ನಮ್ಮಲ್ಲಿ ಏನಾಗ್ತದೆ ಅನ್ನೋ ಸಹಾಯವನ್ನು ಸುಧೀರ್ ಕುಮಾರ್ ಶೆಟ್ಟರು ನಮ್ಗೆ ಮಾಡಿದ ಅವರಿಗೆ ಪಂಚಾಯತ್ನ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ರಮೇಶ್ ಕುಮಾರ್ ಶೆಟ್ಟಿ ಕೆಂಚನೂರು ಗುತ್ತಿಗೆದಾರವರು ನಮ್ಮ ಪಂಚಾಯತ್ ಕಟ್ಟಡಕ್ಕೆ ಹೆಚ್ಚಿನ ರೀತಿಯ ಸಹಾಯವನ್ನು ಮಾಡಿದ್ದಾರೆ. ಹಾಗೆ ಸತೀಶ್ ಆಚಾರ್ಯ ಜೋತಾಡಿ ಅವರಿಗೆ ನಮ್ಮ ಕಟ್ಟಡಕ್ಕೆ ಎಷ್ಟು ಸಹಾಯ ಬೇಕು ಅದನ್ನು ಸಹಾಯ ಮಾಡಿದ ಅವರೆಲ್ಲರಿಗೂ ಹಟ್ಟಿಯಂಗಡಿ ಗ್ರಾಮ ಪಂಚಾಯತ್ನ ಸದಸ್ಯರು ಹಾಗೂ ಆಡಳಿತ ಮಂಡಳಿ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಅದರೊಟ್ಟಿಗೆ ಈ ಪಂಚಾಯತ್ ಕಟ್ಟಡ ಮಾಡಲಿಕ್ಕೆ ಪಂಚಾಯತ್ ಏನು ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಏನು ಮುಖ್ಯನೋ ಅದೇ ರೀತಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮುಖ್ಯ. ಯಾಕಂದ್ರೆ ಮಂಜುನಾಥ್ ಕೌಟೇಕರ್ ಅಂತ ಹೇಳೋದು ಒಬ್ಬ ಅಧಿಕಾರಿ ಹಿಂದೆ ಪಂಚಾಯತ್ ಕಟ್ಟಡ ಗುದ್ದಲಿ ಪೂಜೆ ಮಾಡುವಾಗ ನಮ್ಮ ಆಫೀಸ್ನಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ರು. ಈಗ ಸಮೇತ ಉದ್ಘಾಟನೆ ಮಾಡುವಾಗಲೂ ನಮ್ಮ ಪಂಚಾಯತ್ನಲ್ಲಿ ಒಬ್ಬ ಅಭಿವೃದ್ಧಿ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸ್ತಾರೆ. ಅವರಿಗೆ ನಮ್ಮ ಪಂಚಾಯತ್ ಸದಸ್ಯರ ಪರವಾಗಿ ನಾನು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆ ಒಬ್ಬ ಅಧಿಕಾರಿ ಪಂಚಾಯತ್ನಲ್ಲಿ ಇಲ್ಲದಿದ್ರೆ ಕಷ್ಟ ಸಾಧ್ಯ, ಹಾಗಾಗಿ ಒಳ್ಳೆ ಆಡಳಿತ ಮಾಡ್ತಿದ್ದಾರೆ. ಹಾಗಾಗಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ ಈ ಪಂಚಾಯತ್ ಹಟ್ಟಿಯಂಗಡಿ ಗ್ರಾಮ ಪಂಚಾಯತ್ನ ಗ್ರಾಮ ಲೆಕ್ಕಾಧಿಕಾರಿ ಆಫೀಸ್ ಮುಂದಿನ ದಿನದಲ್ಲಿ ಈಚೆಗೆ ಬರ್ತದೆ. ಹಟ್ಟಿಯಂಗಡಿ ಗ್ರಾಮ ಪಂಚಾಯತ್ನಲ್ಲಿ ಬರುವಂಥ ಸಾರ್ವಜನಿಕರಿಗೆ ಪಂಚಾಯತ್ ಆಡಳಿತ ವ್ಯವಸ್ಥೆಯಿಂದ ಹಾಗೂ VA ಇಂದ ಅಥವಾ PDO ಇಂದ ಎಲ್ಲರಿಂದ ಸಾರ್ವಜನಿಕರಿಗೆ ಉಪಕಾರ ಆಗಲಿ. ಬರುವಂಥ ಈ ಸರ್ಕಾರದ ಯೋಜನೆಯನ್ನು ಎಲ್ಲ ಸಾರ್ವಜನಿಕರಿಗೆ ಒಂದೇ ಕಾಲದಲ್ಲಿ ಒಂದೇ ಆಫೀಸ್ನಲ್ಲಿ VA ಮತ್ತು PDO panchayat ಆಡಳಿತ ವ್ಯವಸ್ಥೆ ಎಲ್ಲದೂ ಒಂದೇ ಕಡೆ ಇದ್ದಾಗಿದ್ದರೆ ಸಾರ್ವಜನಿಕರಿಗೆ ಅನುಕೂಲವಾಗ್ತದೆ ದೃಷ್ಟಿಯಿಂದ ಗ್ರಾಮ ಪಂಚಾಯತ್ ಹೊಸ ಕಟ್ಟಡ ಆಗಿದೆ. ಅದರಲ್ಲಿ ಪಂಚಾಯತ್ನ ಹಿರಿಯ ಅಧ್ಯಕ್ಷರು, ಹಿರಿಯ ಸದಸ್ಯರಿದ್ರಿ, ನಮ್ಮಿಂದ ಈ ಆಡಳಿತ ವ್ಯವಸ್ಥೆಯಿಂದ ಏನಾದರೂ ತಪ್ಪಾದರೆ ಅದನ್ನು ಮನ್ನಣೆ. ಯಾಕಂದರೆ ಪಂಚಾಯತ್ ಸರ್ಕಾರಿ ಸಂಸ್ಥೆ, ಸರ್ಕಾರಿ ಸಂಸ್ಥೆಯಲ್ಲಿ ನಮ್ಮ ಆಡಳಿತ ವ್ಯವಸ್ಥೆ ಬರೀ ಇನ್ನೊಂದು 2-3 ತಿಂಗಳಿದೆ. ಮಾನ್ಯ ಶಾಸಕರು ಈ ಪಂಚಾಯತ್ ಕಟ್ಟಡವನ್ನು ನಮ್ಮ ದೇಶಕ್ಕೆ ಅಂದರೆ ಸಾರ್ವಜನಿಕರಿಗೆ ಅರ್ಪಿಸಿದ್ದಾರೆ. ಇದರಿಂದ ಪ್ರಯೋಜನವನ್ನು ಇಡೀ ಹಟ್ಟಿಯಂಗಡಿ ಗ್ರಾಮ ಪಂಚಾಯತ್ನ ನಾವೇನು 6,000 ಜನ ಇದ್ದೇವೆ ಅದನ್ನು ಸದುಪಯೋಗಪಡಿಸಲಿ. ಅದರಿಂದ ಶ್ರೀ ಸಿದ್ಧಿವಿನಾಯಕ ನಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ.
ಒಂದು ಪುಣ್ಯಕ್ಷೇತ್ರವೂ ಹೌದು. ನಿಮಗೆ ಕೊಲ್ಲೂರು ಒಂದು ಪಂಚಾಯತ್ ಇದೆ, ನಮಗೆ ಮೂಕಾಂಬಿಕಾ ದೇವಸ್ಥಾನ ಮಾತ್ರ ನಮಗೆ ಕಾಣ್ತಾ ಇರೋದು ಮತ್ತು ಕಾಣಬೇಕಾದ್ದು ಅದೇ. ಆದರೆ ಅಲ್ಲೂ ಒಂದು ಪಂಚಾಯತ್ ಇದೆ. ಅಲ್ಲಿನ ಹ್ಯಾಂಡ್ಲಿಂಗ್, ಪಾರ್ಕಿಂಗ್ ಸಮಸ್ಯೆಗಳನ್ನು ಅಲ್ಲಿ ಚರ್ಚೆ ಮಾಡೋದು ಕೊನೆಗೆ ಪಂಚಾಯತಲ್ಲೇ. ದೇವಸ್ಥಾನದ ಆಡಳಿತ ಮಂಡಳಿ ಅಂತಿದ್ರು ಸಹಿತ ಪಂಚಾಯತಿಗೆ ತಂದೆ ಆದ ಅಧಿಕಾರ ಇರ್ತದೆ. ಸೊ ಅದೇ ರೀತಿಯಲ್ಲಿ ಹಟ್ಟಿಯಂಗಡಿ ಪಂಚಾಯತ್ ಅಂದ ತಕ್ಷಣ ನಮಗೆ ಸಿದ್ಧಿವಿನಾಯಕ ದೇವಸ್ಥಾನವೇ ಒಂದಷ್ಟು ಜನ ನೆನಪಾಗ್ಬೋದು. ಸೊ ಹಾಗಾಗಿ ನಾನು ಹೇಳ್ತಾ ಇರೋದು ಇದೊಂದು ಪ್ರತಿಷ್ಠಿತ ಪಂಚಾಯತ್ ಅಂತೇಳಿ ಹೇಳಿ. ಸೊ ಈಚೆ ತುದಿಯಿಂದ ಆಚೆ ರಾಮಲಕ್ಷ್ಮಣ ಹಾಲ್ವರೆಗೂ ದೊಡ್ಡ ಪಂಚಾಯತ್ ಇದು ಮತ್ತು ಒಳ್ಳೆ ಪಂಚಾಯತ್. ಒಳ್ಳೆ ಪಂಚಾಯತ್ ಅಂತೇಳಿ ಹೇಳಿದರೆ ನಿಮ್ಗೆ ಯಾವಾಗ ಸ್ಥಳೀಯ ನಾಯಕತ್ವ, ಮುಖಂಡತ್ವ ವ್ಯವಸ್ಥೆ ಚೆನ್ನಾಗಿರ್ತದೆ, ಬಂದ ಕಷ್ಟ ಸುಖ ಸಮಸ್ಯೆಗಳನ್ನು ಅಲ್ಲಲ್ಲೇ ಬಗೆಹರಿಸಿಕೊಳ್ತಾರೆ. ಅದಕ್ಕೋಸ್ಕರ ಪಂಚಾಯತ್ ಇರೋದು. ಪೂರಾ ಯಜಮಾನ್ಕಿ ಡೆಲ್ಲಿಗೆ ಮಾಡ್ಕ, ಪೂರಾ ಯಜಮಾನ್ಕಿ ಬೆಂಗಳೂರಿಗೆ ಮಾಡ್ಕ, ಪೂರಾ ಯಜಮಾನ್ಕಿ ಉಡುಪಿಗೆ ಮಾಡ್ಕ ಅನ್ನೋ ಪ್ರಶ್ನೆ ಅಲ್ಲ. ಅಲ್ಲಿನ ಒಂದಷ್ಟು ವಿಷಯಗಳನ್ನು ಅಲ್ಲೇ ಮುಗಿಸ್ಕಣಿ. ಹೆಚ್ಚು ಕಡಿಮೆ ಸಣ್ಣ ಆಡಳಿತ ಅನ್ನುವಂಥದ್ದು ಅಲ್ಲೇ ಇರಲಿ, ಅದಕ್ಕೆ ಸ್ಥಳೀಯ ಆಡಳಿತ ಅಂತ ಹೇಳೋದು. ಸಣ್ಣ ಆಡಳಿತ ಅಲ್ಲೇ ಮುಗಿಸ್ಕಣ, ಅದಕ್ಕಿಂತ ದೊಡ್ಡ ವಿಷಯಗಳಿಗೆ ಮಾತ್ರ ಮೇಲ್ ಬನ್ನಿ ಅಂತ ಹೇಳುವಂಥದ್ದು. ಅದನ್ನು ಸಮರ್ಥವಾಗಿ ನಿಭಾಯಿಸುವಂಥ ಟೀಮ್, ತಂಡ, ಒಗ್ಗಟ್ಟು. ಕೊನೆಗೆ ಊರಿನ ವಿಷಯಕ್ಕೆ ಬಂದಾಗ ರಾಜಕೀಯಕ್ಕಿಂತಲೂ ಊರು ಮುಖ್ಯ, ರಾಜಕೀಯಕ್ಕಿಂತಲೂ ದೇವಸ್ಥಾನ ಮುಖ್ಯ, ಶಾಲೆ ಮುಖ್ಯ. ಈ ರೀತಿ ಭಾವನೆಗಳಿರುವಂಥ ಸ್ಥಳೀಯ ವ್ಯವಸ್ಥೆ ಇದ್ದಾಗ ಪಂಚಾಯತು ಸಹಿತ ಚೆನ್ನಾಗಿ ನಡೀತದೆ. ಬೇರೆ ಬೇರೆ ವಿಷಯಕ್ಕೋಸ್ಕರ ಈ ಪಂಚಾಯತಿನ ಬಗ್ಗೆ ಹೆಮ್ಮೆ ಇದೆ. ಹಿಂದಿನ ಸರ್ಕಾರದ ವ್ಯವಸ್ಥೆಯಲ್ಲಿ ಒಂದಷ್ಟು ಅನುದಾನಗಳು ಬಂದು, ಹಿಂದಿನ ಸುಕುಮಾರ್ ಶೆಟ್ಟರ್ ಇಲ್ಲಿಗೆ ಅನುದಾನ ಕೊಟ್ಟದ್ದು, ಇದೆಲ್ಲವೂ ನಡೆದಿದೆ. ಈಗ ಸದ್ಯಕ್ಕೆ ಏನೂ ಆಗ್ತಾ ಇಲ್ಲ ಅನ್ನೋದು ಅಷ್ಟೇ ಸತ್ಯ. ಆದರೆ ಮುಂದೆಯೂ ಸಹಿತ ಈ ಪಂಚಾಯತ್ ಅನ್ನುವಂಥದ್ದು ಆ ರೀತಿಯ ಪಂಚಾಯತ್ ಅನ್ನೋದು ನಮಗೂ ನೆನಪಿರಬೇಕು. ದೇವಸ್ಥಾನ ಇದೆ, ದೊಡ್ಡ ಕ್ಷೇತ್ರ, ಒಳ್ಳೊಳ್ಳೆ ಮುಖಂಡರುಗಳಿದ್ದಾರೆ. ಈ ಪಂಚಾಯತ್ ಇನ್ನೂ ಚಂದ ಬೆಳಿಬೇಕು. ಕಟ್ಟಡ ಅಂತೂ ಗಡ್ಜ ಜಬರ್ದಸ್ತ್ ಮಾಡ್ರಿ. ನಿಮಗೆ ಒಂದು ಕಾಲದಾಗ ಎಲ್ಲರ ಮನೆಗೂ ಹುಲ್ಲಿನ ಮನೆ ಇದ್ದಿತ್ತು ಒಂದು ಜನ್ರೇಷನ್ ಹಿಂದೆ. ಕಡೆಗೆ ನಿಧಾನ ಎಲ್ಲ ಸ್ಲ್ಯಾಬ್ ಮಾಡ್ತಾ ಬಂದರು. ಎಲ್ಲ ಬದಿಗೂ ಸಣ್ಣ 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 ದೇಯ್ದ ಮನೆ. ಅದು ಯಾರು ಹಳಿ ದೇಯ್ದ ಮನೆ ಫೋಟೋ ನಿಮ್ದು ವಾಪಸ್ ಹೋಯ್ಕಣಿ. ಈಗೆಲ್ಲ ಎಲ್ಲರೂ ಸ್ಲ್ಯಾಬ್ ಮಾಡಿ ಗಡ್ಜು ಮಾಡ್ಕೊಂಡೇರಿ. ಹಿಂದಿನ ದೇಯ್ದ ಮನೆ ಫೋಟೋ ಎಲ್ಲ ಎಲ್ಲರೂ ಇದ್ರ ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋ ಕಾಣಿ. ಸಣ್ಣ ಸಣ್ಣಕ್ಕಿದ್ದಿತ್ತು ದೇಯ್ದ ಮನೆ ರಿಪೇರಿ ಮಾಡ್ರಿ. ಈಗ ಇರುವುದೇ ಪಂಚಾಯತ್ಗಳದ್ದು.
ಮಸ್ತ್ ಪಂಚಾಯತ್ ಖಾತೆ ಹಳಿ ಕಟ್ಟಡದಾಗೆ ಹಳಿ ವ್ಯವಸ್ಥೆಗಿತ್ತು. ಈಗ ಮಾಡೋರು ಸ್ವಲ್ಪ ಲೈಕ್ ಮಾಡಿ ಗಡ್ಜ್ ಮಾಡಿ ಮಾಡ್ತಾ ಇದ್ರು. ಅದರಲ್ಲಿ ನಾನು ಕಂಡಂಥ ಪಂಚಾಯತ್ ಕಟ್ಟಡದಲ್ಲಿ ನಾನು ನೆನ್ಪು ಮಾಡೋದು ಉಳ್ಳೂರು 11, ಅಲ್ಲಿನ ಪಂಚಾಯತ್ ಕಟ್ಟಡ ಭಾರಿ ಚಂದ ಮಾಡಿದ್ರು. ಎಲ್ಲರಿಗೂ ಜಾಗ, ಸಂಜೀವಿನಿಯರಿಗೂ ಜಾಗ, ಲೈಬ್ರರಿಗೂ ಜಾಗ, ಸಣ್ಣ ಕ್ಯಾಬಿನ್ ಮೀಟಿಂಗಿಗೆ ಒಂದು ಜಾಗ ಎಲ್ಲ ಲೈಕ್ ಇತ್ತು. ಅದನ್ನು ಬಿಟ್ಟರೆ ನಾನು ಕಾಣ್ತಾ ಇರೋದು ಈಗ ಹಟ್ಟಿಯಂಗಡಿ ಪಂಚಾಯತ್ ಭಾರಿ ಚಂದ ಪ್ರೀತಿಯಿಂದ ಮಾಡಿದ್ರಿ. ಸೊ ಅದಕ್ಕೆ ಸರಿಯಾಗಿ ಪಂಚಾಯತ್ ಅಂದ್ರೆ ಪಂಚಾಯತಿಂದಾರು ಮಾಡ್ಕೊಳಕಲ್ಲ ಅಂದ್ರೆ ಕೈ ಬಿಡ್ಲಕ್ಕಿದ್ದಿತ್ತು. ಇಲ್ಲ, ಭಟ್ರು ಬಂದ್ರ ನಮ್ಮ ಊರಿನ ಪಂಚಾಯತ್ ನಂದೇನಾರು ಇರ್ಕಂದ್ರ, ಅಣ್ಣಯ್ಯನಾರು ಬಂದ್ರ, ಇಡೀ ಊರಿಗೆ ದಾನ ಧರ್ಮ ಕಷ್ಟದಾಗಿದ್ದಾರ ಶಾಲೆಗೆ ಹೋಪರಿಗೆ ದಾನ ಮಾಡಿದಂಥ ರಾಮಲಕ್ಷ್ಮಣ ಅಣ್ಣ ತಮ್ಮಂತಾರ ಸಾಮಾಜಿಕ ಸೇವೆಯಲ್ಲಿ ಇರುವಂಥವ್ರು ಅವ್ರು ಬಂದೇನೋ ಕೈ ಹಾಕರ. ತೋಟ ಮತ್ತು ಬೈಲು ಎರಡು ಯಜಮಾನರು ಒಬ್ಬರು ಇದ್ರಿಲ್ಲ, ಅವರು ನಾನು ಏನಾದ್ರು ಕೊಡ್ತೆ ಅಂತ ಹೇಳ್ರೆ, ಇನ್ನು ಸುಮಾರು ಜನ ಎಲ್ಲ ಕೊಟ್ಟರು. ಆ ರೀತಿ ಪಂಚಾಯತನ್ನು ಇಷ್ಟು ಪ್ರೀತಿಯಿಂದ ನೀವೆಲ್ಲ ಒಟ್ಟಾಗಿ ಮಾಡಿರಿ ಅಂದ್ರೆ ಮೆಚ್ಚುಗಾದಂಥ ವ್ಯವಸ್ಥೆ. ಸೊ ನಾನಂತೂ ಖುಷಿ ಪಡ್ತೆ ಈ ಪಂಚಾಯತಿನ ಬಗ್ಗೆ, ಇಲ್ಲಿನ ವ್ಯವಸ್ಥೆ ಬಗ್ಗೆ, ಇಲ್ಲಿನ ಆಡಳಿತದ ಬಗ್ಗೆ. ಮಾಡ್ಕತ್ತೆ ನಮ್ಮದು ನೀವೇನಾದ್ರು ಲಿಸ್ಟಿಗೆ ಏನ್ರಿ ಈ ಪುಸ್ತಕ ಎಲ್ಲ ಸಾಕತ್ತಲ್ಲ ನಂಗೆ, ಇಲ್ಲೆಲ್ಲ ಏನೆಲ್ಲ ಐಕಂತೇಳಿ ಹೇಳಿ ಬರ್ದು ಬಚ್ಕೊಂಡಿದೆ. ಮತ್ತೆ ನೀವು ಯಾವ ಮುಲ್ಲಿದ್ದ, ಯಾವ ರಸ್ತಿದ, ಯಾರ ಮನೆದು, ಯಾರ ಕತೆ ಕೇಂದ್ರು ನಾವು ಬರ್ದು ಬಚ್ಕೊಂಡಿದ್ದ ಆ ಪಂತದ್ ಮಾಡ್ತಾ ಇತ್ತು. ಇವತ್ತೆಲ್ಲ ನಾಳೆ ಅದು ಆಗ್ಬೇಕು ಅನ್ನುವ ಕಲ್ಪನೆ ನಿಮಗೂ ಇತ್ತು, ನಮಗೂ ಇತ್ತು. ಮತ್ತು ಅದು ಅವ್ರ ಪ್ರಶ್ನೆ ಮತ್ತು ಉತ್ತರ ಎರಡು ಅಣ್ಣನಾರು ಕೊಟ್ಟರಲ್ಲ, ನಮ್ಮ ಪಂಚಾಯತ್ ಅನುದಾನ ಕೊಡಿ, ಸದ್ಯಕ್ಕೆ ನಿಮ್ಗೆ ಕೂಡ ಆಗ್ತಿಲ್ಲ, ನಮ್ಗೆ ಮತ್ತೆ ಪ್ರಶ್ನೋತ್ತರಲ್ಲಿ ಮುಗಿದು ಬಿಡುತ್ತೆ, ಮತ್ತೆ ನಾನೆಂತ ಮಾಡೋಕ್ಕಾಗ್ತಿಲ್ಲ ಸದ್ಯಕ್ಕೆ ಅಂತೇಳಿ ಹೇಳಿ. ಆದರೆ ಜನರ ಪ್ರೀತಿ ವಿಶ್ವಾಸ ಅನ್ನುವಂಥದ್ದು ಮುಖ್ಯ. ಆ ವಿಶ್ವಾಸ ಹಾಳು ಮಾಡ್ಕೊಂತ ಇದ್ರೆ ಇವತ್ತೆಲ್ಲ ನಾಳೆ ಒಳ್ಳೇದು ಮಾಡೋಕೆ ದೇವ್ರ ಅವಕಾಶ ಕೊಡ್ತಾ ಅನ್ನುವಂಥ ನಂಬಿಕೆ ಇರುವಂಥದ್ದು. ಎಲ್ಲದಕ್ಕಿಂತ ಹೆಚ್ಚು ಪತ್ರಕರ್ತರು ಈ ಪಂಚಾಯತಿ ಸುಮಾರು ಜನ ಇದ್ರ, ನೀವು ಈ ಪಂಚಾಯತ್ ಅಲ್ಲ ಗಡಿಯರ ಅಣ್ಣನಾರು ಆಚೆಗ, ಬಟ್ ಈ ಪಂಚಾಯತ್ ಬಗ್ಗೆ ಭಾರಿ ಪ್ರೀತಿ ಅಲ್ಲ ನಿಮಗೆ, ಮಸ್ತ್ ಜನಿಗಿತ್ತು. ಸೊ ಆ ರೀತಿ ಎಜುಕೇಟೆಡ್ ಅನ್ನುವರು ಎಲ್ಲರೂ ಸಹಿತ ಈ ಪಂಚಾಯತಿ ಸಂಬಂಧಪಟ್ಟವರಿದ್ದಾರೆ. ತುಂಬ ಎದುರು ಒಂದು ಸಣ್ಣ ದೇವಸ್ಥಾನ ಕಂಡಂಗೆಲ್ಲ ಗುರುಗಳೇ, ಬಳಾಲ್ ಜಾಗಿ ಕೂಕಂಕ್ ಇಲ್ಲೇ ಆಗಿ ಹೋಯ್ತು ಮಾಡಿರ್. ಸೊ ಭಾರಿ ಖುಷಿ ಆಯ್ತು. ದೇವ್ರು ಒಳ್ಳೇದು ಮಾಡಲಿ, ಈ ಪಂಚಾಯತಿ ಇನ್ನೂ ಒಂದಷ್ಟು ಎತ್ತರಕ್ಕೆ ಇರಲಿ. ಸಣ್ಣ ಪುಟ್ಟ ರಾಜಕೀಯಕ್ಕೆ ಹೆದರ್ಕೊಂಬೇಡ, ರಾಜಕೀಯ ಅಂದೇ ರಾಜಕೀಯ ಮಾಡೋಕೆ ಮಾಡೋದಲ್ಲ, ಸಣ್ಣ ಪುಟ್ಟಕ್ಕೆ ಹೆದರ್ಬೇಡ. ಆದ್ರೆ ಊರಿಗಿಂತ ದೊಡ್ಡದ ರಾಜಕೀಯ ಹಬ್ಬಕ್ಕಾಗ, ದೇವಸ್ಥಾನ ಧರ್ಮ ಮತ್ತೆ ಶಾಲೆಗಿಂತ ದೊಡ್ಡಕ್ಕಾಗ ಆಗಲಿಕ್ಕೆ ಊರು ದಾರಿ ತಪ್ಪತ್ತು. ಸಣ್ಣ ಪುಟ್ಟ ಇರಲಿ, ಅದು ಕೊನೆಗೆ ಏನಕ್ಕೆ ಅಂದ್ರೆ ಜನರಿಗೆ ಒಳ್ಳೇದಾಯ್ತು, ಮನ್ಸರಿಗೆ ಒಳ್ಳೇದಾಯ್ತು, ಊರಿಗೆ ಒಳ್ಳೇದಾಯ್ತು. ಮತ್ತು ಆ ಭಾವನೆ ಇಟ್ಕೊಂಡು ಹೊರಟಂತ ನಿಮ್ಗೆಲ್ರಿಗೂ ಈ ಜಾಗ ಕೇಂದ್ರಿತವಾಗಿ ಊರು ಒಳ್ಳೇದಾಗ್ಲಿ ಅಂತೇಳಿ ಹೇಳ್ತಾ ನಾನು ಹೇಳೋದು ನಂಗೆ ಗೊತ್ತಿಲ್ಲ ಗುರುಗಳೇ, ಹಟ್ಟಿಯಂಗಡಿ ಪಂಚಾಯತ್ ಅಂಬತ್ತಿ ಹಟ್ಟಿಯಂಗಡಿ ದೇವಸ್ಥಾನ ತಲೆ ಬದತ್ತು ಅದ್ರದ್ದು ಎಂತಾರು ಇಲ್ಲಿ ಇರ್ಕಪ್ಪ. ನೀವು ಅದ್ರದ್ದು ಚಿತ್ರ ಬಿಡಿಸ್ತಿರೋ, ಫೋಟೋ ಕೊಡ್ತಾರೆ, ಎಂಥದ್ದೊಂದು ಬಂದರೂ ಸಹಿತ ಹೆಮ್ಮೆಯಿಂದ ಇದು ಹಟ್ಟಿಯಂಗಡಿ ಪಂಚಾಯತ್ ಅಂಬತ್ತಿ ದೇವಸ್ಥಾನದ ಏನಾರು ಒಂದು ಕಾಣ್ತ ಅಂತೇಳಿ ಹೇಳಿ ನಂಗೆ ಅನ್ಸೋದು. ಹೌದಾ?
ಆದರೆ ನೀತಿ ಸಂಹಿತೆ
ಏನು ತೊಂದರೆ ಆಗ್ತಿಲ್ಲ. ಏನು ನೀತಿ ನಾವು ನಮ್ಮ ರಾಜಕೀಯ ಪಟ ಹಾಕೋಕೆ ಮಾತ್ರ ನೀತಿ ಸಂಹಿತೆ. ನಾನು ಹೇಳೋದು ಕೇಳಿ ಗುರುಗಳೇ, ಆಯಾ ಪಂಚಾಯತಿಗೆ ಈಗ ಮೋದಿಯವ್ರದ್ದು ಒಂದ್ ಪಂಚಾಯತ್ ಒಂದ್ ಪ್ರಾಡಕ್ಟ್ ಅಂತ, ಒಂದೊಂದು ಪಂಚಾಯತಿಗೆ ಏನು ವಿಶೇಷ ಕೇತಿದ್ರು. ನಿಮ್ಗೆ ಕೊಲ್ಲೂರು ಪಂಚಾಯತ್ನವ್ರು ಕೊಲ್ಲೂರು ದೇವಸ್ಥಾನ ಹೇಳ್ತಾರೆ, ಚಿತ್ತೂರು ಪಂಚಾಯತ್ನವ್ರು ಮಾರಣಕಟ್ಟೆ ದೇವಸ್ಥಾನ ಹೇಳ್ತಾರೆ, ಹಟ್ಟಿಯಂಗಡಿ ಪಂಚಾಯತ್ನವ್ರು ಅಂತ ಹೆಸರು ಹೇಳೋದು, ಸಿದ್ಧಿವಿನಾಯಕಂದೇ ಹೆಸರು ಹೇಳೋದು. ಅದಕ್ಕೆ ಹ್ಯಾಂಗ್ ಬೇಕು ನಾನು ಹೇಳೋದು ಹೇಳಿದ್ರೆ ಚಂದ ಮಾಡಿ ದೊಡ್ಡದೊಂದು ಪೇಂಟ್ ಮಾಡಿ ಒಳ ಬಪ್ಪತ್ತಿಗೆ ಹಟ್ಟಿಯಂಗಡಿ ದೇವಸ್ಥಾನ ಇರೋ ಪಂಚಾಯತ್ ಇದೆ ಅನ್ನೋ ರೀತಿ ಯಾರು ಕನಿಷ್ಠ ನನ್ನ ಆಲೋಚನೆ, ಅದನ್ನು ನೀವು ಆಲೋಚನೆ ಇಟ್ಕೊಂಡು. ಸೊ ಆ ರೀತಿ
ಅಲ್ಲ, ಪಂಚಾಯತ್ ಸದಸ್ಯರು ಏನು ತೀರ್ಮಾನ ತಗೊಳ್ತಾರೋ ಅದು
ಮಾಡ್ಕೊಳ್ಳಿ. ನಾನು ಹೇಳೋದು ನಾಳೆ ಇಂಟರ್ನ್ಯಾಷನಲ್ ನಿಮಗೆ ಅಂತಾರಾಷ್ಟ್ರೀಯ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ಅದೆಲ್ಲ ಹೋದಳಿಕೆ ಈಗ ಹೋತ್ರಿಗೆ ಶಂಕರನಾರಾಯಣಕ್ಕೆ ಒಂದು ಪ್ರಶಸ್ತಿ ಬಂದಿತ್ತು, ಅಲ್ಲಿ ಹೋಗಿ ಮಧ್ಯಪ್ರದೇಶದಾಗ ಹೋಗಿ ಸಬ್ಮಿಟ್ ಮಾಡ್ತಾರೆ. ಅಷ್ಟೊತ್ತಿಗೆ ನಮ್ಮ ಪಂಚಾಯತ್ ಯಾವುದಕ್ಕೆ ಅಂದ್ರೆ ಹಟ್ಟಿಯಂಗಡಿ ಶ್ರೀ ಕ್ಷೇತ್ರ ಸಿದ್ಧಿವಿನಾಯಕ ದೇವಸ್ಥಾನ ಇರುವಂಥ ಪಂಚಾಯತ್ ಅಂತೇಳಿ. ನಿಮ್ಗೆ ಒಂದು ವಿಷಯ ಗೊತ್ತಿರಲಿ, ನಿಮ್ಮ ಪಂಚಾಯತ್ ಬಗ್ಗೆ ಯಾವಾಗಲೂ ನಮ್ಮ ಊರ ಬಗ್ಗೆ ನಮ್ಗೆ ಹೆಮ್ಮೆ ಇರ್ಕಂದೇಳಿ. ನಿಮ್ಗೆ ಅಷ್ಟೂ MLAಗಳು, 224 MLAಗಳು ಎರಡು ವಿಷಯಕ್ಕೆ ನಮಗೆ ಫೋನ್ ಮಾಡ್ತಾರೆ. ಒಂದು ಕೊಲ್ಲೂರು ದರ್ಶನಕ್ಕೆ ಮಾಡಿಕೊಡೋದು, ಇನ್ನೊಂದು ಯಾವ್ದು ಹೇಳಿ ಮಾಡಿಕೊಡೋಕೆ ಆಗ್ತಿಲ್ಲ, ಯಾವ್ದು ಹೇಳಿ ಸಿದ್ಧಿವಿನಾಯಕದ ಶೀಟ್. ಕ್ಲಿಯರ್ ಮಾಡ್ದಲ್ಲ, ಬಾಕಿ ಇಟ್ಕೊಂಡಿದ್ದೆ ನಾನು, ಕ್ಲಿಯರ್ ಮಾಡಿದೆ. ಸೊ ಒಂದು ಆಪ್ ಅಂತ ಕೆಲಸ, ಒಂದು ಆಯ್ತಿದ್ದು ಕೆಲಸ. ಸೊ ಇದೆರಡನ್ನು ನಾವು ಹೇಳ್ತಾ ಫೋನ್ ಬತ್ತಲ್ಲ ಅಂಬುದು. ಈಗ ಒಂದು ಶೀಟ್ ಬೇಕಾಯಿ ಬಂದ್ರೆ ಮಾಡಿಕೊಟ್ರೆ ಅದು ಮುಗೀತು. ಸೊ ಅದು ಆತಿಲ್ಲ ಅಂದ್ರೆ ಅವ್ರಿಗೆ ಗೊತ್ತಿರುವುದಿಲ್ಲಲ್ಲ, ಫೋನ್ ಮಾಡಿ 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 ಅಂತೂ ನಾ ಹೇಳುದು ಪ್ರತಿಷ್ಠಿತ ಒಂದು ಎಂತ ಬೇಕಾದ್ರೆ ಇಲ್ಲ ಅವ್ರಿಗೆ ಹೇಳ್ತೇನೆ ನಾನು. ಆ ರೀತಿ ಶಿಸ್ತು ಇಟ್ಕೊಂಡಿದ್ದನ್ನ ಆ ಶಾಲೆಗೆ ಹೆಸರಿರೋದು, ಅದನ್ನು ಹೇಳ್ತೇನೆ. ಈಗ ಬಂದರದೆಲ್ಲ ಕೇಂದ್ರ ಅವನು ತಕ್ಕೋ ಇವನು ತಕ್ಕೋ ಹಾಂಗು ಮಾಡ, ನಾನು ಹೇಳ್ರು ಕೂಡ ಬಿಟ್ಟು ಕೊಡೋ, ಮಗಿನ ಶಾಲೆಯಿಂದ ಹೆರ್ಕಳ ಮನೆಗೆ ಕಳಿಸಿ ಮಧ್ಯೆ ತಕ್ಕೋದೆ ಮಧ್ಯೆ ಸೇರಿಸದೆ, ಆ ಶಿಸ್ತು ತಪ್ಪಿರ ಆ ಶಾಲೆಗೆ ಆ ಹೆಸರು ಇರುವುದಿಲ್ಲ. ಇದು ಅದೇನು ಶಾಲೆ ಇದೆ ನಾ ಹೇಳ್ತೆ, ನಿಮ್ಗೆ ಒಳ್ಳೆ ಅಂತೇಳಿ ಯಾಕೆ ಹುಡುಕ ಬಂದ್ರಿ ಈ ಶಾಲೆಗೋಸ್ಕರ? ಯಾಕೆ ಕೇಂದ್ರ ಹಿಂಗೆ ಬಿಗಿ MLA ಹೇಳ್ರು ಕೇತಿಲ್ಲ, ಯಾರು ಹೇಳ್ರು ಕೇತಿಲ್ಲ. ಎಳೆದ್ರೆ ಹೋಯಲ್ ಬಾಲಚಂದ್ರ ಭಟ್ರು ಇದ್ರು ಅವ್ರಿಗೆ ಕೈ ಮುಕ್ಕೊಂಡು ಗಣಪತಿ ಕೈ ಮುಕ್ಕೊಂಡು ವಾಪಸ್ ಹೋಯ್ನಿ ಅಂತ ಹೇಳಿ ಬಿಡ್ತೇನೆ ನಾನು. ಸೊ ಆ ಶಾಲೆ ಬಗ್ಗೆ ಅಷ್ಟು ಹೆಮ್ಮೆ ಇದೆ, ಅದ್ರ ಬಗ್ಗೆ ಕ್ಲಿಯರ್ ಇದೆ ನಾನು. ಸೊ ಈ ರೀತಿ ಪ್ರತಿಷ್ಠಿತ ಪಂಚಾಯತ್ ಅಂಬುದು ನಾನು ನಿಮ್ಮ ಪಂಚಾಯತ್ ಅಂತೇಳಿ ಹೇಳೋದು ಸಣ್ಣ ಪುಟ್ಟ ರಾಜಕೀಯ ಕೇಂದ್ರ ಅಲ್ಲ ಅಂತ ಹೇಳೋದು. ಇಡೀ ಪ್ರತಿಷ್ಠಿತ ಪಂಚಾಯತ್ ನಮ್ಮ ಕ್ಷೇತ್ರದಾಗೆ ಅಂತ ಪಂಚಾಯತನ್ನ ಅಷ್ಟು ಚಂದ ನಡ್ಸ್ಕೊಂಡು ಹೋಗ್ತಾ ಇದ್ರಿ. ನಿಮ್ಗೆಲ್ಲರಿಗೂ ಅಭಿನಂದನೆ ಹೇಳ್ತಾ, ಯಾರ ಹೆಸರು ಹೇಳೋಕಿಲ್ಲ ನಾನು, ಎಲ್ಲರ ಬಗ್ಗೆ ಅಭಿಮಾನ ಪ್ರೀತಿ ಇದೆ. ಸೊ ಆ ಪಂಚಾಯತ್ ಇನ್ನೂ ಚಂದ ಬೆಳೀಲಿ. ಮುಂದಿನ ದಿವಸದಲ್ಲಿ ಅಣ್ಣನವ್ರು ಹೇಳ್ದಂಗೆ, ಗುರುಗಳು ಹೇಳ್ದಂಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಏನೇನು ಆಸೆ ಇಟ್ಟುಕೊಂಡಿರೋ ಅದು ಒಂದೊಂದೇ ಮಾಡ್ತಾ ಹೋಗೋ ಎಲ್ಲರೂ ಸೇರಿ ಅಂತೇಳಿ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಇದು ಯಾಕೆ ಬೇಕು ಅಂತ ತಮಗೆಲ್ಲರಿಗೂ ತಿಳಿದಿರುವಂಥ ವಿಷಯ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಕರ್ನಾಟಕ ರಾಜ್ಯವನ್ನು ನಡೆಸಲಿಕ್ಕೆ ಸರ್ಕಾರ ಇದ್ದರೂ ನಮ್ಮ ಊರಿನ ರಾಜ್ಯಭಾರವನ್ನು ನಡೆಸಲಿಕ್ಕೆ ಪಂಚಾಯತ್ ಅವಶ್ಯಕತೆ ಇದೆ. ಯಾಕಂತ ಹೇಳಿದ್ರೆ ಏನೇ ಒಂದು ನಮಗೆ ಪರವಾನಗಿ ಬೇಕಂತಿದ್ರು ಪಂಚಾಯತಿಯಿಂದ ನಾವು ಪರವಾನಗಿ ತಗೊಳ್ಳೇಬೇಕು. ಆದ್ರಿಂದ ಪಂಚಾಯತ್ನ ಒಂದು ವ್ಯವಸ್ಥೆ ಸರಿ ಇದ್ದಾಗ ನಮ್ದೆಲ್ಲ ವ್ಯವಸ್ಥೆ ಸರಿ ಇರ್ತದೆ. ಯಾಕಂತ ಹೇಳಿದ್ರೆ ಒಂದು ಸಣ್ಣ ಕಾಗದ ಅದರಲ್ಲಿ ವ್ಯತ್ಯಾಸ ಆದರೂ ಮುಂದಿನ ನಮ್ಮೆಲ್ಲ ಪರವಾನಗಿಗಳಿಗೋ ಅಥವಾ ಬೇರೆ ಏನೇ ವಿಷಯಕ್ಕೋ ತೊಂದರೆ ಆಗ್ತದೆ. ಅದನ್ನು ಮನಗಂಡು ಏನು ಹಿಂದಿನ ಪಂಚಾಯತು ಮಂಡಳಿ ಇದೆ, ಒಳ್ಳೆಯ ನಿರ್ಧಾರವನ್ನು ತಗೊಂಡು ಉತ್ತಮವಾದ ಒಂದು ಕಟ್ಟಡವನ್ನು ಈ ಒಂದು ಪಂಚಾಯತಿಗೆ, ಈ ಒಂದು ವಿಭಾಗಕ್ಕೆ, ಈ ಒಂದು ಭಾಗಕ್ಕೆ ಉತ್ತಮ ಪಂಚಾಯತಿನ ಕಟ್ಟಡವನ್ನು ನಿರ್ಮಾಣ ಮಾಡಿ ಸಾರ್ವಜನಿಕರ ಸೇವೆಗೆ ಇವತ್ತು ಅದು ತೆರೆದುಕೊಂಡಿದೆ. ಹಾಗಾಗಿ ಪಂಚಾಯತಿನ ಒಂದು ನೂತನವಾದ ಕಟ್ಟಡದಲ್ಲಿ ಏನು ಮಂಡಳಿ ಇದೆ, ಬಂದಂತ ಎಲ್ಲ ಫಲಾನುಭವಿಗಳಿಗೆ ಒಳ್ಳೆ ರೀತಿಯ, ಯಾಕಂತಂದ್ರೆ ಒಳ್ಳೆ ಕಟ್ಟಡದಲ್ಲಿ ಒಳ್ಳೇದಾಗ್ಲಿ ಅಂತ ಹೇಳಿದ್ರೆ ಭದ್ರಂತವ ಅಂತ ಹೇಳ್ಬೇಕಂತ. ಏನಂತ ಹೇಳಿದ್ರೆ ಭದ್ರಂತವದ ಅರ್ಥ ಏನಂತ ಹೇಳಿದ್ರೆ ಒಳ್ಳೇದಾಗ್ಲಿ ಅಂತ. ಹಾಗಾಗಿ ಒಳ್ಳೆಯ ಕಟ್ಟಡ ಇದೆ, ಒಳ್ಳೆಯ ಕೆಲಸವನ್ನು ಮಾಡುವಂತ ಮನಸ್ಸಿದೆ. ಹಾಗಾಗಿ ತಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನೆರಡು ಮಾತಿಗೆ ಪೂರ್ಣ ವಿರಾಮ ಇರ್ತೇನೆ. ಶ್ರೀ ಸಿದ್ಧಿವಿನಾಯಕ.